ಕನ್ನಡದ ಎಲ್ಲ ಹೂಮನಸ್ಸುಗಳಿಗೆ Amogham ಚಾನೆಲ್ನ ಸುಸ್ನೇಹಪೂರ್ವಕ ನಮನಗಳು. ಈ ಇಂದಿನ ಎಪಿಸೋಡಲ್ಲಿ ನೀವು ಆಯುಕುಮಾರ ಮತ್ತು ಇಂದುಮತಿಯವರ ಮಗ ನಹುಷ ಮತ್ತು ಅವನನ್ನು ದಿವ್ಯವಾಗಿ ಪ್ರೀತಿಸಿದ ಅಶೋಕ ಸುಂದರಿ ಕಥೆನ ನೋಡ್ತೀರ. ಈ ಅಧ್ಯಾಯದಲ್ಲಿ ನಹುಷ ಹಾಗೂ ಅಶೋಕ ಸುಂದರಿಯ ದಿವ್ಯ ಪ್ರೇಮದ ಕತೆ ಬರುತ್ತೆ. ಆಯುಕುಮಾರನ ಗೆಳೆಯನಂತೆ ನಾಟಕವಾಡಿ ಹುಂಡ ಮಗುನ ಎತ್ಕೊಂಡ್ಬಂದು ವಿಪುಲೆ ಕೈ ಕೊಟ್ಬಿಡ್ತಾನೆ. ಅಡುಗೆಯವನನ್ನು ಕರೆಸು ತೊಯ್ಯನೆ ಕಡಿಸು ಸಾಂಬಾರಗಳ ಲೇಪಿಸಿ ಬಡಿಸು ಬೇಯಿಸಿ ಭುಂಜಿಸುವೆ, ಸಂಶಯವೂ ಬೇಡ ಇದಕ್ಕೆ ಎಂದು ಕ್ರೂರವಾಗಿ ಆಜ್ಞಾಪಿಸ್ತಾನೆ. ಮಗುನ ಕಡಿದು ಒಳ್ಳೆ ಮಸಾಲೆ ಹಾಕಿ ಅಡುಗೆ ಮಾಡಿ ತನಗೆ ಬಡಿಸ್ಬೇಕು, ತಾನು ತಿಂತೀನಿ ಅಂತ ಹೇಳ್ತಾನಂತೆ. ಆಗ ಸೂದ ಅನ್ನೋ ಅಡುಗೆಯವನು ಮಗುನ ಕೊಲ್ಲಲ್ಲ, ಮೇಖಲೆ ಕೊಡ್ತಾನೆ. ಮೇಖಲೆ ಅನ್ನುವ ಸಖಿ ಆ ಮಗುವನ್ನು ವಸಿಷ್ಠರ ಆಶ್ರಮದ ಹತ್ರ ಮಲಗಿಸಿ ಬಂದ್ಬಿಡ್ತಾಳೆ. ಅವನಿಗೆ ವಸಿಷ್ಠ ನಹುಷ ಅಂತ ಹೆಸರಿಟ್ಟು ಸಾಕ್ತಾರೆ. ಈ ಕಡೆ ಇಂದುಮತಿ ಮಗುನ ಕಳ್ಕೊಂಡು ಹುಚ್ಚಳಾಗಿ ಪ್ರಲಾಪಿಸ್ತಾ ಇರೋದನ್ನ ಧರಣಿ ದೇವರು ಹೀಗೆ ಚಿತ್ರಿಸ್ತಾರೆ. ಹಾ ಮಗನೇ, ಹಾ ಚೆಲುವ, ಹಾ ಹಾ ಹಾಲುಗಲ್ಲದ ಹಸುಳೆ, ನಿನ್ನೆಯ ಬಾಲಭಾಷೆಯ ಕೇಳದೆ ಮರುಳಾದೆನೋ ಮಗನೇ ಅಂತ ಅವಳು ಅಳ್ತಾಳೆ. ಆರಿತೋ ಬದುಕಾಸೆ ಎಂಬುದು ಹಾರಿ ಹೋಗಲಿ ಹರಣ ಪಕ್ಷಿಯು, ಯಾರು ಬೇಡುವರೀ ಪರ್ಯ ಜೀವನವ ದೇವನಲ್ಲಿ ಅಂತ ಹಲುಪ್ತಾಳೆ. ಆಗ ಸ್ವರ್ಗದಿಂದ ಇಳಿದು ಬಂದ ನಾರದ ಅವರ ಮಗ ಬದುಕಿದ್ದಾನೆ, ಪುನಃ ಮರಳಿ ಬಂದೇ ಬರ್ತಾನೆ ಅಂತ ಅವ್ರಿಗೆ ಸಮಾಧಾನ ಹೇಳಿ ಹೋಗಿದಾಗ ಇಂದುಮತಿ ಸ್ವಲ್ಪ ಧೈರ್ಯ ತಂದ್ಕೊಂಡು ಮಗನಿಗೋಸ್ಕರ ಕಾಯ್ತಾ ಇರ್ತಾಳೆ. ಈ ಕಡೆ ನಹುಷ ವಸಿಷ್ಠ ಆಶ್ರಮದಲ್ಲಿ ಬೆಳೀತಾ ಇರ್ತಾನೆ. ಅವನು ದೊಡ್ಡವನಾದಾಗ ಕಾಡಿನಲ್ಲಿ ಯಾರ ಬಾಯಲ್ಲೋ ಅಶೋಕ ಸುಂದರಿ ತನಗೆ ತಕ್ಕವಳು ಅನ್ನೋ ಮಾತು ಕೇಳಿ ಅವಳ ವಿಷಯನ ನನಗೆ ಹೇಳಿ ಅಂತ ಅವ್ರ ಹತ್ರ ಕೇಳ್ಕೊಳ್ತಾನೆ. ವಸಿಷ್ಠರು ಅಶೋಕ ಸುಂದರಿಯ ಬಗ್ಗೆ ಅವನಿಗೆ ಹೇಳ್ತಾರೆ. ಅವಳಿಗೆ ತಂದೆ ತಾಯಿ ಯಾರು ಅಂತಲೇ ಗೊತ್ತಿಲ್ಲ, ಜಗದೊಡೆಯ ಶಿವನೇ ತಂದೆ, ಅವನ ಒಡತಿ ಶರ್ವಾಣಿಯೇ ತಾಯಿ ಅಂತ ಭಾವಿಸಿದ್ದಾಳೆ ಅಂತ ಹೇಳ್ತಾರೆ. ವಸಿಷ್ಠ ಜೊತೆಗೆ ನಹುಷನ ತಂದೆ ತಾಯಿಯರ ಬಗ್ಗೆನೂ ಹೇಳಿ ಅಶೋಕ ಸುಂದರನ ಮದುವೆ ಆಗಿ ತಂದೆ ತಾಯಿ ಜೊತೆ ಇದ್ದು ರಾಜ್ಯಭಾರ ನಡೆಸುವಂತ ಆದೇಶಿಸ್ತಾನೆ. ಹರನ ಪುತ್ರಿ ಅಶೋಕ ಸುಂದರಿ ನಿರತ ತಪದಲ್ಲಿ ತೊಡಗಿ ಹೇಳು, ನೀ ವರಿಸಬೇಕು ಅವಳನ್ನು, ಗುಣರೂಪಗಳ ನಿಧಿಯನ್ನು, ಹಿರಿಯಳಿರಬಹುದಾಕೆ ವಯದಲ್ಲಿ, ಕಿರಿಯ ನೀನಹುದಹುದು ಶಿಷ್ಯನೇ ಎಂದು ತನಗಿಂತಲೂ ವಯಸ್ಸಿನಲ್ಲಿ ದೊಡ್ಡವಳಾದರೂ ಒಮ್ಮೆಯೂ ನೋಡದ ನಹುಷನನ್ನೇ ಬೆಳೆದು ದೊಡ್ಡವನಾಗಿ ಬಂದು ತನ್ನನ್ನು ವರಿಸಲಿ ಎಂದು ತಪಸ್ಸು ಮಾಡುತ್ತಿರುವ ಅಶೋಕ ಸುಂದರಿಯ ಬಗ್ಗೆ ಮತ್ತು ಅವಳ ದಿವ್ಯ ಪ್ರೇಮದ ಬಗ್ಗೆ ವಸಿಷ್ಠರು ಹೇಳ್ತಾರೆ.
ಆದರೆ ಅಶೋಕ ಸುಂದರಿ ಈಗ ಹುಂಡನ ಸೆರೆಯಲ್ಲಿರ್ತಾಳೆ. ಅವಳನ್ನು ಮದುವೆ ಆಗಬೇಕು ಅಂತ ಹುಂಡ ಬಲವಂತ ಮಾಡಿದಾಗ ಅಶೋಕ ಸುಂದರಿ ಒಪ್ಪೋದಿಲ್ಲ. ತಾನು ನಹುಷನನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ತಾಳೆ. ಇನ್ನೂ ಚಿಕ್ಕವನಿರುವ ನಹುಷನಿಗೆ ಕಾಯೋದು ಮೂರ್ಖತನ ಎನ್ನುವ ಹುಂಡ ಹರೆಯ ಮೈದುಂಬಿರಲು ರೂಪವು ತರುಣಿಯರ ದೇಹದಲ್ಲಿ ಸೂಸಲು ಪುರುಷರೋಲೈಸುವವರೊಲವ ಮಳೆ ಸುರುವವರು ಮುದದಿ ಹರಿದು ಹೋಗಲು ಹರೆಯ ಚೆಲುವಿನ ಪರಿಯನೇನನ್ನು ಬಲ್ಲೆ, ಪುರುಷರು ಬರರು ಹತ್ತಿರ ಒಲವು ದೊರಕದು, ಬದುಕು ಬರಡಹುದು. ಯವನ ಕಳೆದು ಹೋದರೆ ನಿನ್ನ ಹತ್ರ ಯಾವ ಗಂಡಸರು ಬರಲ್ಲ, ಬರದೇ ಇರೋ ನಹುಷನ್ಗೋಸ್ಕರ ಯಾಕೆ ಕಾಯ್ತಾ ಇದೆಯಾ ಅಂತ ಬೈತಾನೆ. ನೋಡದವನನ್ನು ವರಿಪ ಹುಚ್ಚೆ ಬೇಡ ಹುಡುಗಿಯೇ, ವಯದಿ ಚಿಕ್ಕವ ಕೇಡಹುದು, ನೀ ದೊಡ್ಡ ಹೆಂಡತಿ ಎನಿಸಿ ಕೊರಗದಿರು, ನೋಡು ಬದುಕಿಹನೇನೋ ಸತ್ತನೋ ಎಂದು ಹುಂಡನು ಬಲವಂತ ಮಾಡ್ತಾನೆ. ನಹುಷನನ್ನು ನೋಡದೇನೆ ಪ್ರೀತಿಸ್ತಾ ಇದ್ದ ತನ್ನ ದಿವ್ಯ ಪ್ರೇಮದ ಬಗ್ಗೆ ಬಲವಾಗಿ ನಂಬಿಕೆ ಇಟ್ಕೊಂಡಿದ್ದ ಅಶೋಕ ಸುಂದರಿ ದೇಹವನ್ನು ಮೋಹಿಸುವ ಪುರುಷರ ಮೋಹವೇತಕ್ಕೆ, ಭೋಗ ಸಂಸ್ಕೃತಿ ದಾಹವೇತಕ್ಕೆ ಮರುಳೆ, ಹೃದಯಕ್ಕೆ ಮುದಿತನ ಬಾರದು ಅಂತ ಹೇಳ್ತಾಳೆ. ಅವಳ ಮಾತಿಗೆ ಇವಳು ತನ್ನ ವಶ ಆಗಲ್ಲ ಅಂತ ಗೊತ್ತಾಗಿ ಹುಂಡ ಏನು ಮಾಡ್ತಾನೆ, ಹೆಣ್ಣಿನ ರೂಪ ಧರಿಸಿ ಗಂಗಾ ತೀರದಲ್ಲಿ ವ್ರತ ಮಾಡೋಣ ಬಾ ಅಂತ ಅವಳನ್ನ ಕರ್ಕೊಂಡೋಗಿ ಅವಳ ಜೊತೆಯಲ್ಲಿ ಪುಸಲಾಯಿಸಿ ತನ್ನ ಅರಮನೆಯಲ್ಲಿ ಬಂಧಿಸಿಟ್ಬಿಡ್ತಾನೆ. ಅವನ ಮೋಸಕ್ಕೆ ಬಲಿಯಾದ ಅಶೋಕ ಸುಂದರಿ ಕೆರಳ್ತಾಳೆ. ಕೆಟ್ಟ ಕೆಲಸವ ಗೈದೆಯೋ ನೀ ಕೆಟ್ಟವನು, ನಿನ್ನಾತ್ಮ ನಾಶದ ಕೆಟ್ಟ ದಾರಿಯ ತುಳಿದೆಯಲ್ಲ, ಥೂ ಹುಟ್ಟು ದಾನವನೇ ಕಟ್ಟಿಕೊಂಡೆಯೋ ಬೆಂಕಿ, ಸೆರಗಿನ ಲೊಟ್ಟಿ ತಂದೆಯೋ ನಾಶವನು, ಮತಿಗೆಟ್ಟು ತಂದೆಯೇ ನಿನ್ನ ಮನೆಗೇ ಸುಡುವ ಬೆಂಕಿಯನ್ನು ಅಂತ ಅಬ್ಬರಿಸ್ತಾಳೆ. ನೀನು ತಂದಿರೋದು ನನ್ನನ್ನಲ್ಲ, ನಿನ್ನ ಮನೆ ಸುಡೋ ಬೆಂಕಿನ ಅಂತ ಅವಳು ಹೇಳ್ತಾಳೆ. ಈ ಎಲ್ಲ ವಿಷಯಗಳನ್ನ ವಸಿಷ್ಠ ನಹುಷನ್ಗೆ ಹೇಳಿ, ನಿನ್ನನ್ನು ಅವಳು ಹುಟ್ಟೋ ಮೊದಲೇ ಪ್ರೀತಿಸ್ತಾ ಇದ್ಲು, ನಿನ್ನನ್ನು ಹುಟ್ಟಿದಾಗ ಸಾಯ್ಸಕ್ಕೆ ಪ್ರಯತ್ನಿಸಿದ್ದು ಇದೆ, ಅದಕ್ಕೆ ಅವನ್ನ ನೀನು ಕೊಂದು ನಿನಗಾಗಿ ವರ್ಷಗಳಿಂದ ಕಾಯ್ತಾ ಇರೋ ಅಶೋಕ ಸುಂದರನ ಮದುವೆ ಆಗು ಅಂತ ಹೇಳ್ತಾರೆ. ಆಗ ಯುದ್ಧಕ್ಕೆ ಹೊರಟ ನಹುಷನಿಗೆ ದೇವತೆಗಳು, ಮನುಷ್ಯರು, ಋಷಿಮುನಿಗಳು ಎಲ್ಲರೂ ಸಹಾಯ ಮಾಡ್ತಾರೆ. ನಹುಷನನ್ನು ನೋಡದೆ ಕಣ್ಣರಿಯದಿದ್ದರೂ ಅಶೋಕ ಸುಂದರಿಯ ಹೃದಯ ಅರಿಯಿತು. ನಹುಷನೇ ಬಂದಿಹನೆಂದು ಗೆಳತಿ ರಂಭೆ ನುಡಿದಾಗ ಅವಳು, ಹೇಳವನಿಗೀ ಕತೆಯ ಗೆಳತಿ, ಹೇಳು ನಿನ್ನನೇ ನೋಂತಳೆಂಬುದ, ಹೇಳು ನಿನ್ನೆಯ ದಾರಿ ಕಾಯತ ಸೊರಗಿದವಳೆಂದು, ಹೇಳು ಚಿತ್ತದಿ ಚಣಚಣವು ತಾ ತಾಳಿದಳು ನಿನ್ನೇಕ ಸ್ಮೃತಿಯಲ್ಲಿ, ಬಾಳ ನೂಕಿದಳೆಂದು ನಹುಷನ ನಾಮ ಜಪದಲ್ಲಿ ಅಂತ ಅವಳ ಪ್ರೀತಿನ ಗೆಳತಿಯ ಬಳಿ ಹೇಳಿ ನಹುಷನಿಗೆ ಸಂದೇಶ ಕಳಿಸ್ತಾಳೆ. ನಹುಷ ಮೊದಲು ಹುಂಡನನ್ನು ಕೊಂದು ವಿಜಯಗೆ ಗಂಡನಾಗುವೆ, ಬಳಿಕ ಅವಳಿಗೆ ಕಂಕಣದ ಭಾಗ್ಯ ಅಂತ ತನ್ನ ನಿರ್ಧಾರನ ತಿಳಿಸ್ತಾನೆ. ನಹುಷ ವೀರಾವೇಶದಿಂದ ಯುದ್ಧ ಮಾಡಿ ಹುಂಡನನ್ನ ಕೊಲ್ತಾನೆ. ಹುಂಡನು ಎಷ್ಟು ಶೌರ್ಯದಿಂದ ಹೋರಾಡಿದರೂ ನಹುಷನೇ ಕೊನೆಗೆ ಗೆಲ್ತಾನೆ. ಆಮೇಲೆ ನಹುಷ ಹಾಗೂ ಅಶೋಕ ಸುಂದರಿ ಇಬ್ಬರೂ ಭೇಟಿಯಾಗ್ತಾರೆ. ಅವರಿಬ್ಬರಿಗೂ ಮುನಿ ವಸಿಷ್ಠ ಮದುವೆ ಮಾಡಿಸ್ತಾನೆ. ಆಮೇಲೆ ಅವ್ರು ಹೇಳ್ತಾರೆ, ನೀನು ಈಗ ಮೊದಲು ಹೋಗಪ್ಪ, ನಿಮ್ಮಪ್ಪ ಅಮ್ಮ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅವರಿಬ್ಬರು ಬರೋಕ್ಕೆ ಮೊದಲೇ ಹಸ್ತಿನಾಪುರಕ್ಕೆ ಹೋಗಿ ಮೇನಕೆ ವಿಷಯನೇ ಹೇಳ್ತಾಳೆ. ದೀನ ಭಾವದ ಮಸಣ ಮೌನ ಮ್ಲಾನ ಶರದಿಗೆ ಬಿದ್ದವರ ಬಳಿ ಮೇನಕೆಯ ಕಳಿಸಿತದೋ ಸುರಗಣ ವಿಷಯ ತಲುಪಿಸಲು. ಅಲ್ಲಿ ಮಸಣದ ಮೌನ ತುಂಬಿತ್ತಂತೆ. ಇಂದುಮತಿ ಹುಟ್ಟಿದ ಮಗುವನ್ನ ಕಳೆದುಕೊಂಡವಳು ಈಗ ಮಗ ಮದುವೆ ಆದಮೇಲೆ ಅವನನ್ನು ಸೇರ್ತಾ ಇದ್ದಾಳೆ. ಕುಟುಂಬದವರೆಲ್ಲ ನಹುಷನ ಸಮ್ಮಿಲನವನ್ನು ತಂದೆ ತಾಯಿಯನ್ನು ಕಣ್ತುಂಬಿಕೊಂಡು ಜೊತೆಗೆ ತನ್ನನ್ನು ದೈವಿಕ ಪ್ರೀತಿಯಿಂದ ವರಿಸಿದ ಹೆಂಡತಿಯನ್ನು ನೋಡ್ತಾ ಇದ್ದಾರೆ. ಇಂದುಮತಿ ಮತ್ತು ಮಗನ ಪುನರ್ಮಿಲನದ ಪರಿಯನ್ನು ಧರಣಿದೇವರು ಮನೋಜ್ಞವಾಗಿ ಸಂರಚಿಸಿದ್ದಾರೆ. ಜನನಿ ಸುಖದಾಘಾತ ದಾಟುತ್ತಾ ತನೆಯನನ್ನು ಮುಟ್ಟಿದಳು, ಮುತ್ತನು ಹಣೆಯ ಮೇಲೆ ಒತ್ತಿದಳು, ನೆತ್ತಿಯ ಮೂಸಿ ಮೈದಡವಿ ಮನವು ಚಂದ್ರನ ಕಂಡ ಸಾಗರ ತೊನೆಯುವಂತೋಲಾಡುತ್ತಿರೆ, ಮೈಯಲನುತ ಅಭಿನಂದಿಸುತ್ತ ಅರಸಿದವಳ ಇಂದುಮತಿ ಅಂತ ಹೇಳ್ತಾರೆ. ಮುಂದೆ ನಹುಷ ತನ್ನ ಪ್ರೀತಿಯ ಮಡದಿಯ ಜೊತೆ ತಾಯಿ ತಂದೆಯರ ಜೊತೆ ಸುಖಜೀವನ ನಡೆಸಿ ಜನರೆಲ್ಲರೂ ಮೆಚ್ಚೋ ಹಾಗೆ ರಾಜ್ಯಭಾರ ಮಾಡ್ತಾನೆ. ಇವನಿಗೆ ಯತಿ, ಯಯಾತಿ, ಸಂಯಾತಿ, ಯಯಾತಿಯು, ಧ್ರುವಯತಿ ಈ ಮಕ್ಕಳು ಹುಟ್ಟುತ್ತಾರೆ. ಇದುವರೆಗೂ ಇವತ್ತಿನ ಎಪಿಸೋಡಲ್ಲಿ ಅಶೋಕ ಸುಂದರಿಯ ದಿವ್ಯ ಪ್ರೇಮ ಮತ್ತು ಇಂದುಮತಿ ಮಗನನ್ನು ಕಳ್ಕೊಂಡು ದುಃಖ ಪಡೋದನ್ನು ನಾವು ನೋಡಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.